Hi guys, welcome back to my YouTube channel. So ಇವತ್ತು ಹಂಗೆ ಸುಮ್ಮನೆ random vlog ಮಾಡೋಣ ಅಂತ ಇದ್ದೀನಿ. ಇವತ್ತು ಅಗೇನ್ ಸ್ಯಾಟರ್ಡೆ. <laughs> ಸೊ ನಾನು ಫಸ್ಟ್ vlog ಸ್ಟಾರ್ಟ್ ಮಾಡಿದ್ದು ಸ್ಯಾಟರ್ಡೇನೇ, ಇವತ್ತು ಸ್ಯಾಟರ್ಡೆ. ನೋಡೋಣ, ಸುಮ್ಮನೆ ಒಂದು random vlog ಮಾಡೋಣ ಅಂತ. ಹೆಂಗಿರುತ್ತೆ ದಿನ ಪೂರ್ತಿ, ನಾನೇನು ಮಾಡ್ತೀನಿ, ಏನೇನು ಮಾಡ್ತೀನಿ ಅಂತ ತೋರಿಸೋಣ. Let's go. So ಇವಾಗ ಸಿಕ್ಕಾಪಟ್ಟೆ ಸೌಂಡ್ ಇದೆ, ಡಿಸ್ಟರ್ಬೆನ್ಸ್ ಇದೆ ಅಂತ ಅನಿಸ್ತಾ ಇದೆಯಲ್ಲ. ನನ್ನ ಮೈಕ್ ಬೇರೆ ಇಲ್ಲ, ಸ್ಟಾರ್ಟಪ್ ಅಲ್ವಾ ಇನ್ನು ನಂದು. ಅದಕ್ಕೆ ಡೋರ್ ಹಾಕಿ ಲೈಟ್ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಆಗುತ್ತೆ ಸೌಂಡ್. Think now it's better. So ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಒಂದು ಕೆಲಸ ಕೊಟ್ಟೋಗಿದ್ದಾಳೆ, ನಾಳೆ ಟಿಫನ್ಗೆ ಅಕ್ಕಿನ ನೆನೆ ಹಾಕು ಅಂತ ಹೇಳಿ. ಸೊ ಅದನ್ನು ಕ್ಲೀನ್ ಮಾಡಿ ಫಸ್ಟ್ ಆ ಕೆಲಸ ಮುಗಿಸ್ಕೊಂಬಿಡೋಣ ಬನ್ನಿ. ಹಾಂ ಸರ್, ಬಂದೆ. ಗೈಸ್ ನೋಡಿ, ಇದ್ರಲ್ಲಿ ಹುಳ ಹೆಂಗೆ ತೂತು ಮಾಡಿದೆ, ಈ ಕಡೆಯಿಂದ ಆ ಕಡೆ ಹೋಗ್ಬಿಟ್ಟಿದೆ. ಓ, ಎಲ್ಲ ಚೆಲ್ಲುತ್ತೆ. ಓಕೆ, ಇದು ಇವಾಗ ನೀರು ಹಾಕಿ ನೀಟಾಗಿ ತೊಳೆದು ನೆನೆಯಕ್ಕೆ ಇಟ್ಟು ಬರೋಣ. ಓಕೆ ಗೈಸ್, ಆ್ಯಕ್ಚುಲಿ ನೈಕಾಯಿಂದ ಆರ್ಡರ್ ಮಾಡಿದ್ದೆ, ಅದು ಪಾರ್ಸಲ್ ಬಂದಿದೆ. ನೋಡೋಣ ಅದರಲ್ಲಿ ಏನಿದೆ ಅಂತ ಹೇಳಿ.
ಆರ್ಡರ್ ಮಾಡಿದ್ಲು, ಆರ್ಡರ್ ಮಾಡಿದ್ದೆ ಅಲ್ಲ.
ನೋ ಗೈಸ್, ನೈಕಾಯಿಂದ ಆರ್ಡರ್ ಮಾಡಿದ್ವಿ, ಬಂದಿದೆ, ಚೆಕ್ ಮಾಡೋಣ. ಮಮ್ಮ ಅರ್ತಿಂದ rosemary anti hair fall shampoo order ಮಾಡಿದ್ದೀವಿ. ನೋಡೋಣ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತಾ ಹೇಗೆ ಏನು ಅಂತ. ಟ್ರೈ ಮಾಡಿ ರಿವ್ಯೂ ಕೊಡ್ತೀನಿ ಗೈಸ್. Wait will wait. And ಇದು ಹೇರ್ ಆಯಿಲ್ ರಿವ್ಯೂಸ್ ಚೆನ್ನಾಗಿತ್ತು ಅಂತ ಹೇಳಿ ಎರಡು ತರಿಸಿದ್ದೀವಿ. ನೋಡೋಣ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ಹೇಳಿ. It's specially for my sister. ಇಷ್ಟೇ ಗೈಸ್, ಆರ್ಡರ್ ಮಾಡಿದ್ದೆ ಇಷ್ಟೇ, ಇನ್ನೇನಿಲ್ಲ. ಓ, ಇದರಲ್ಲಿ ಇನ್ನೊಂದಿದೆ, ಒಂದು ನಿಮಿಷ. ಇದು ಅಪ್ಲಿಕೇಟರ್ ಚೆನ್ನಾಗಿದೆ. ಇದ್ರದ್ದಲ್ಲ ಇದು ಹೇರ್ ಆಯಿಲ್. ಓಪನ್ ಮಾಡಲಾ?
ಮಾಡು.
ಅಲ್ಲ, ಫುಲ್ ಬಾಟಲ್ ಹಾಕ್ಬೇಕು ತಾನೆ ಇವರು, ಈಗಲೇ ತನ ಅಷ್ಟೇ ಇರೋದು.
ಅಷ್ಟರ ಆಯ್ತಲ್ಲ.
ಅಂದ್ರೆ ನೀ ಅದರಲ್ಲೇ ಕನ್ವಿನ್ಸ್ ಆಗ್ತಾ ಇದೀಯಾ, ಅಷ್ಟರ ಐತಲ್ಲ ಅಂತ. ಇಡ್ಲಿ ತನ ಇರ್ಬೇಕು ಫುಲ್. ಹಿಂಗೆ ಮಾಡಿಕೊಂಡು ಠಣ ಠಣ ಅಂತ ಹಿಂಗೆ ಹಚ್ಕೊಳ್ಳೋದು.
ಆಲ್ರೆಡಿ ಆಯಿಲ್ ಹಚ್ಕೊಂಡಿದ್ದೀಯ ತಾನೇ? ಹಂಗ ವಾವ್, what A head ಅಲ್ಲ, what a brain you have.
ತಗೊಳಮ್ಮ, ಆಯ್ತು. ಇದನ್ನ ಹೆಂಗ್ ಮತ್ತೆ? ಇದು ಯೂಸ್ ಇಲ್ಲ. ಇದನ್ನ ಹಚ್ಕೊಳ್ಳೋತ್ತಿಗೆ ಅಷ್ಟೇ ಹಾಕ್ಬೇಕಾ?
ಹಲೋ ಗಾಯ್ಸ್, ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಸ್ನಾನ ಎಲ್ಲ ಆಯಿತು. ಹಾಗೆ ಸ್ಕಿನ್ ಕೇರ್ ಮಾಡ್ಕೊಂಬಿಡೋಣ. ಟೋನರ್ ಹಾಕ್ಕೊಂಡು, ಮಾಯ್ಶ್ಚರೈಸರ್ ಹಾಕ್ಕೊಂಡು, ಸನ್ಸ್ಕ್ರೀನ್ ಹಾಕ್ಕೊಂಡು, ಜೈ. ಇಷ್ಟೇ, ಸ್ಕಿನ್ ಕೇರ್ ಡನ್. ಇವತ್ತೇನು ಕೆಲಸ ಇರಲಿಲ್ಲ ಅಲ್ವಾ? ಸೊ ಹಾಗೆ ಸ್ವಲ್ಪ ರೆಡಿ ಆಗಿಬಿಟ್ಟು ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತೇಳಿ ನಾನು ನನ್ನ ತಂಗಿ ರೆಡಿ ಆಗಿದ್ವಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಗೈಸ್? ಚೆನ್ನಾಗಿದೆ ಅಲ್ಲ? ನೀವು ಕಮೆಂಟ್ ಮಾಡಿ, ಓಕೆ? ತಿಳಿಸಿ ನನಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಓಕೆ, ಫೋಟೋಸ್ ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಒಂದೆರಡು ಸಾಂಗ್ಸು ಶೂಟ್ ಮಾಡ್ಕೊಳ್ಳೋಣ, ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಟೆರೆಸಿಗೆ ಹೋದ್ವಿ. ಪ್ರಾಕ್ಟೀಸ್ ಏನೋ ಮಾಡಿ ಎಲ್ಲ ಮಾಡಿದ್ವಿ, ಬಟ್ ಪೋಸ್ಟ್ ಮಾಡಲಿಲ್ಲ. ಆ್ಯಂಡ್ ಇದು ಬಿಟ್ಟು ಇನ್ನೂ ಒಂದು ಸಾಂಗ್ ಪೋಸ್ಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. Please go and check, okay? So ಇಷ್ಟೆಲ್ಲ ಆದಮೇಲೆ ಟಯರ್ಡ್ ಆಗೋಯ್ತು ಗೈಸ್. ಆ್ಯಂಡ್ ಈವ್ನಿಂಗ್ ನಮ್ಮ ಅಪ್ಪ ಅಮ್ಮ ಬಂದಮೇಲೆ ನಾನು ಹೇಳಿದ್ನಲ್ವ, ಹುಂಡಿ ಅಮೌಂಟ್ನ ಏನಕ್ಕಾದ್ರೂ ಯೂಸ್ ಮಾಡ್ಕೋತೀನಿ ಅಂತ. ಸೊ ಅದರಿಂದ ಗೋಲ್ಡ್ ಪರ್ಚೇಸ್ ಮಾಡಿದೆ. ಆ್ಯಂಡ್ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಅಮೌಂಟೆಲ್ಲ ಹಾಕಿ, ಸೇವಿಂಗ್ಸ್ ಎಲ್ಲ ಇತ್ತು ಸ್ವಲ್ಪ. ಸೊ ಟೋಟಲ್ ಎಲ್ಲ ಸೇರಿಸಿ ನಾನು ತೊಗೊಂಡಿದ್ದು ಗೋಲ್ಡ್ ಜ್ಯುವೆಲರಿ. ಹೀಗೆ ಕ್ವಿಕ್ಕಾಗಿ ಬಂದು ಹೋಗುತ್ತೆ ನೋಡಿ. <laughs> ಆ್ಯಂಡ್ ಅದೇ ಖುಷಿಗೆ ನಾನು ಮನೆಯಲ್ಲಿ ಕ್ಯಾರೆಟ್ ಹಲ್ವಾ ಮಾಡಿದ್ದೆ ಇವತ್ತು. ಇಷ್ಟೇ guys, see you in the next vlog. Please do subscribe, share, like and comment ಮಾಡಿ ಗಾಯ್ಸ್.